ಹಲೋ ಎವ್ರಿವನ್, 40ನೇ ಪ್ರಶ್ನೆಯನ್ನ ನೋಡೋಣ. ರೇಖಾತ್ಮಕ ಬಹುಪದೋಕ್ತಿ ಮತ್ತು ವರ್ಗಾತ್ಮಕ ಬಹುಪದೋಕ್ತಿಯ ಆದರ್ಶ ರೂಪ ಬರೆಯಿರಿ. ರೇಖಾತ್ಮಕ ಬಹುಪದೋಕ್ತಿ ಅಂದ್ರೆ ಕೊಟ್ಟಿರುವಂತಹ ಚರಾಕ್ಷರದ ಮಹತ್ತಮ ಘಾತ 1 ಆಗಿರುತ್ತೆ. ಅಂತಹ ಬಹುಪದೋಕ್ತಿಯನ್ನ ನಾವು ರೇಖಾತ್ಮಕ ಬಹುಪದೋಕ್ತಿ ಅಂತ ಕರಿತೀವಿ. ಅದರ ಸಾಮಾನ್ಯ ರೂಪ ಅಥವಾ ಆದರ್ಶ ರೂಪ ax plus b ಸಮ 0. ಇದು ax plus b, ಇಲ್ಲಿ ಚರಾಕ್ಷರ x ಆಗಿರೋದ್ರಿಂದ, ಅದರ ಘಾತ 1 ಆಗಿರೋದ್ರಿಂದ ಇದನ್ನ ರೇಖಾತ್ಮಕ ಬಹುಪದೋಕ್ತಿ ಅಂತ ಕರಿತೀವಿ. ಇದು ರೇಖಾತ್ಮಕ ಬಹುಪದೋಕ್ತಿಯ ಆದರ್ಶ ರೂಪ ಆಗಿರುತ್ತೆ. ನೆಕ್ಸ್ಟು ವರ್ಗ ಬಹುಪದೋಕ್ತಿ. ವರ್ಗ ಬಹುಪದೋಕ್ತಿಯ ಆದರ್ಶ ರೂಪ. ವರ್ಗ ಬಹುಪದೋಕ್ತಿ ಅಂದ್ರೆ ಚರಾಕ್ಷರದ ಘಾತ 2 ಇದ್ರೆ, ಮಹತ್ತಮ ಘಾತ 2 ಇದ್ರೆ ಅಂತಹ ಒಂದು ಬಹುಪದೋಕ್ತಿಯನ್ನ ವರ್ಗ ಬಹುಪದೋಕ್ತಿ ಅಂತ ಕರಿತೀವಿ. ಸೊ ax ಘಾತ 2 ಪ್ಲಸ್ bx plus c, ಇದು ವರ್ಗ ಬಹುಪದೋಕ್ತಿಯ ಆದರ್ಶ ರೂಪ. ಚರಾಕ್ಷರದ ಘಾತ 1 ಇದ್ರೆ ರೇಖಾತ್ಮಕ ಬಹುಪದೋಕ್ತಿ, ಚರಾಕ್ಷರದ ಘಾತ 2 ಇದ್ರೆ ವರ್ಗ ಬಹುಪದೋಕ್ತಿ.